ಇದು ಬಾಗಿಲು ಮುಚ್ಚಿಬಿಡ್ರಿ ನಂದು. ಏಯ್,
ಅದು
welcome back to live. So ಭಾರತ ಸಂವಿಧಾನದ ಪ್ರಶ್ನೋತ್ತರಗಳನ್ನು ನೋಡೋಣ. Welcome to live. So ಬೇಗ ಬೇಗ ಲೈವ್ಗೆ ಜಾಯ್ನ್ ಆಗಬೇಕು ರೀ. ಭಾರತ ಸಂವಿಧಾನದ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ಓಕೆ, ಬೇಗ ಬೇಗ ಜಾಯಿನ್ ಆಗಬೇಕು. Welcome back to live. Welcome back to live. Hi Kalal, hi ma'am, good evening ಅಂತಿದ್ದೀರಾ. Very good evening. So video clear ಇದೆಯಲ್ವಾ ಕಲಾಲ್? ಕ್ವಶನ್ ಆನ್ಸರ್ ಎಲ್ಲ ಕಾಣಿಸ್ತಿದೆಯಲ್ವಾ ನಿಮಗೆ? ಸೊ ಕಮೆಂಟ್ ಹಾಕಿ. ಸೊ ವಿಡಿಯೋ ಕ್ಲಿಯರ್ ಇದೆಯಾ? ಭಾರತ ಸಂವಿಧಾನದ ಹಿನ್ನೆಲೆ, background of Indian. Video clear ಇದೆಯಾ? ಕ್ವಶನ್ ಆನ್ಸರ್ ಕಾಣಿಸ್ತಿದೆಯಾ? ಕ್ಲಿಯರ್ ಇದೆಯಾ? Okay, thank you. So ಬೇಗ ಬೇಗ ಜಾಯಿನ್ ಆಗಿ. ಓಕೆ, ಸೊ ಹೊಸದಾಗಿ ಜಾಯ್ನ್ ಆಗೋರು ವಿಡಿಯೋಗೆ ಲೈಕ್ ಮಾಡ್ತಾ ಬರಬೇಕು. ಹ್ಞೂ, all okay ma'am, thank you. ಹ್ಞೂ, ಸೊ ಶಟ್ ಆಲ್ ಓಕೆನಾ? Thank you. Okay, so ಬೇಗ ಬೇಗ ಜಾಯ್ನ್ ಆಗಿ ಕ್ಲಾಸ್ ಸ್ಟಾರ್ಟ್ ಮಾಡಲಾ? ಸೊ ತುಂಬ ಟೂ ಮಿನಿಟ್ ವೇಟ್ ಮಾಡಿ ಮೇಡಮ್, ಫ್ರೆಂಡ್ಸ್ ಜಾಯ್ನ್ ಆಗಿ ಆಗಿಲ್ಲ. ಓಕೆ, ಜಾಯ್ನ್ ಆಗ್ತಾರೆ. ಹಾಂ, ಸೊ ಜಾಯ್ನ್ ಆಗ್ತಾರೆ. ನಿಮಗೆ ಒಂದು ಫಿಕ್ಸ್ ಟೈಮ್ ಕೊಡ್ಬೇಕು ನಾನು. ಸೊ ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಅನುಕೂಲ ಆಗುತ್ತೆ. ಸೊ ಖಂಡಿತ ಕೊಡೋಣ, ಓಕೆನಾ? Thank you. So ಬೇಗ ಬೇಗ ಜಾಯ್ನ್ ಆಗಿ, ಜಾಯ್ನ್ ಆಗ್ತಾ ಇದ್ದಾರೆ ನಿಮ್ಮ ಫ್ರೆಂಡ್ಸ್ ಕಲಾಲ್. ಹ್ಞೂ, ಸೊ ಈ ಕ್ಲಾಸನ್ನು ಯಾರು ಮಿಸ್ ಮಾಡ್ಕೋಬೇಡಿ. ಒಂದು ವೇಳೆ ನೋಡಿಲ್ಲ ಅಂದರೂ ಕೂಡ ಆಮೇಲೆ ನೋಡಿ, ಓಕೆನಾ? ಸೊ ನೋಡಿ ಏನಿದೆ ಹೇಳಿ, ಭಾರತ ಸಂವಿಧಾನದ ಹಿನ್ನೆಲೆ. ಸೊ ಎಲ್ಲ ಎಕ್ಸಾಮ್ಗಳಿಗೂ ಯೂಸ್ ಆಗುವಂಥ ಒಂದು ತರಗತಿ ಇದು. ಸೊ ಹಾಗಾಗಿ ಕ್ಲಾಸನ್ನು ಮಿಸ್ ಮಾಡದೆ ನೋಡಿ. <laughs> Channel full digital ma'am, thank you so much Kalal. So ನಿಮಗೆ ಕಾಣಿಸ್ಬೇಕಲ್ವಾ, ಕಾಣಿಸ್ತಿಲ್ಲ, ಕ್ವಶನ್ ಕಾಣಿಸ್ತಿಲ್ಲ, ಆಪ್ಷನ್ಸ್ ಕಾಣಿಸ್ತಿಲ್ಲ ಅನ್ನೋದು ಒಂದು ಏನಿತ್ತು ಕಂಪ್ಲೇಂಟ್ ಇತ್ತು, ಹಾಗಾಗಿ <laughs> thank you, ಓಕೆನಾ? ಸೊ ಯಾವುದೋ ಒಂದು ರೀತಿಯಲ್ಲಿ ನನ್ನ ಕಡೆಯಿಂದ ಒಂದು ಸಣ್ಣ ಉಪಯೋಗ ಆದರೆ ಸಾಕು, ಓಕೆನಾ? ಸೊ ಓಕೆ, ಸ್ಟಾರ್ಟ್ ಮಾಡೋಣ. ಸೊ ಹಾಗೆ ಜಾಯ್ನ್ ಆಗಿ, ಹೊಸದಾಗಿ ಜಾಯ್ನ್ ಆಗೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಲೈಕ್ ಮಾಡ್ತಾ ಬನ್ನಿ. ಪ್ರಶ್ನೆ ಏನಿದೆ ಅಂದರೆ, ಸೊ ನೋಡಿ, ಒಂದನೇ ಪ್ರಶ್ನೆ ಹೀಗಿದೆ.
ಈಗಿದೆ ಅಂದರೆ ಹೇಗಿದೆ ಮೇಡಮ್ ಅಲ್ವಾ? ಸೊ ನೋಡಿ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತಕ್ಕಂಥದ್ದು ಪ್ರಶ್ನೆ. ಹಾಂ ಮ್ಯಾಮ್, ತುಂಬ ಎಫರ್ಟ್ ಆಗ್ತಿದ್ದೀರಿ. ಹೌದು, ಓಕೆನಾ? ಹೌದು, thank you so much. ತುಂಬ ಎಫರ್ಟ್ ಆಗ್ತಾ ಇದ್ದೀನಿ, ಯಾಕಂದರೆ ಸೊ ನಾವು ಕ್ಲಾಸ್ ಮಾಡ್ತಿದ್ದೀವಿ ಅಂದರೆ ಅದರಿಂದ ಸ್ವಲ್ಪ one percent at least use ಆಗಬೇಕು ಅಲ್ವಾ? ಸೊ ಹಾಗಾಗಿ thank you so much. So ನಿಮ್ಮ ಸಪೋರ್ಟ್ ಇರಲಿ. ಓಕೆ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂದರೆ ಸೊ ಕಲಾಲ್ ಅವರ ಆಪ್ಷನ್ ಕೊಟ್ಬಿಟ್ರು ಆಲ್ರೆಡಿ. ಏನಂದರೆ ಏಯ್ಟೀನ್ ಎಷ್ಟು ಕೊಟ್ರಿ? ಸೆವೆಂಟೀನ್ ಸೆವೆಂಟಿ ತ್ರೀ ಅಂತ ಹೇಳ್ತಿದ್ದಾರೆ. ಸೊ ಆಪ್ಷನ್ ಹೇಗಿದೆ? Sixteen seventy three, seventeen seventy three, so eighteen seventy three, nineteen seventy three ಅಂತ. ಸೊ ಸರಿಯಾದಂಥ ಉತ್ತರ ಆಲ್ರೆಡಿ ನಮ್ಮ ಕಲಾಲ್ ಅವರು ಕೊಟ್ಟಿದ್ದಾರೆ. Option B is the right answer. ಓಕೆನಾ? ಸೊ ನಿಮ್ಮ ಫ್ರೆಂಡ್ಸ್ ಇನ್ನೂ ಜಾಯ್ನ್ ಆಗ್ತಾ ಇಲ್ಲ, ಬೇಗ ಬೇಗ ಜಾಯ್ನ್ ಆಗಬೇಕು. Kalal friends, Kalal and team ಅಲ್ವಾ? So okay, Pitt's India Act ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತಕ್ಕಂಥದ್ದು ಪ್ರಶ್ನೆ. ಏನ್ರಿ? ಪಿಟ್ಸ್ ಇಂಡಿಯಾ ಕಾಯ್ದೆ ಯಾವಾಗ ಜಾರಿಗೆ ಬಂತು? ಹಾಂ, ಹದಿನೇಳುನೂರ ಎಪ್ಪತ್ತ್ಮೂರು, ಹದಿನೆಂಟುನೂರ ಎಂಬತ್ನಾಲ್ಕು, ಹದಿನೇಳುನೂರ ಎಂಬತ್ತ ಸಾರಿ ಹದಿನೇಳುನೂರ ಎಂಬತ್ನಾಲ್ಕು, ಹದಿನೆಂಟುನೂರ ಎಂಬತ್ನಾಲ್ಕು ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಹಾಂ, ಸೊ ಸರಿಯಾದಂಥ ಉತ್ತರ ಯಾವುದಾಗುತ್ತೆ? ವಿಡಿಯೋಗೆ ಲೈಕ್ ಮಾಡಬೇಕು, ಹಾಗೆ ಹೊಸದಾಗಿ ಜಾಯ್ನ್ ಆಗೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ರೀ. ಹ್ಞೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಂ, ವಿಡಿಯೋಗೆ ಲೈಕ್ ಮಾಡ್ತಾ ಹೋಗಿ. ಆಪ್ಷನ್ ತ್ರೀ ಅಂತ ಹೇಳ್ತಿದ್ದಾರೆ ನಮ್ಮ ಕಲಾಲ್ ಅವರು. ಓಕೆ, ಆಪ್ಷನ್ ತ್ರೀ ಅಂತ ಹೇಳ್ತಿದ್ದಾರೆ ಎರಡನೆಯ ಪ್ರಶ್ನೆಗೆ. ಹ್ಞೂ option two is the right answer. ಓಕೆನಾ? Eighteen eighty four, eighteen eighty four. ಹಾಂ, ಹಾಯ್ ವೆಂಕಟೇಶ್, ಹಾಯ್ ಸುನಂದ ಅಲ್ವಾ? ಸುನಂದ ಹಾಯ್. ಹಾಂ ಸರ್ ನೋಡಿ, ವಿಡಿಯೋಗೆ ಲೈಕ್ ಮಾಡ್ತಾ ಬನ್ನಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, ಹದಿನೆಂಟುನೂರ ಎಷ್ಟು ರೀ? ಹದಿನೆಂಟುನೂರ ಎಂಬತ್ನಾಲ್ಕು ಸರಿಯಾದಂಥ ಉತ್ತರ. ಓಕೆ, ಮೂರನೇದು ಮೂರನೇ ಪ್ರಶ್ನೆ, ಸನ್ನದು ಶಾಸನ ಅಥವಾ ಚಾರ್ಟರ್ ಆ್ಯಕ್ಟ್ಗಳ ಯಾವಾಗ ಜಾರಿಗೆ ಬಂದವು ಅಂತಕ್ಕಂಥದ್ದು ಪ್ರಶ್ನೆ. Hi hi sir, Vijayanagara university ಅಲ್ವಾ? ಹಾಂ, ಹಾಯ್. ಹಾಂ ಸರ್ ನೋಡಿ, ಸನ್ನದು ಶಾಸನ ಅಥವಾ ಚಾರ್ಟರ್ ಆ್ಯಕ್ಟ್ಗಳು ಯಾವಾಗ ಜಾರಿಗೆ ಬಂದವು ಅಂತಕ್ಕಂಥದ್ದು ಮೂರನೇ ಪ್ರಶ್ನೆ. ಆಪ್ಷನ್ ಹೇಗಿದೆ? ಹತ್ತೊಂಬತ್ತು ನೂರ ತೊಂಬತ್ತು, ಹತ್ತೊಂಬತ್ತು ಹದಿನೇಳುನೂರ ತೊಂಬತ್ತು, ಹದಿನೇಳುನೂರ ತೊಂಬತ್ತ ಮೂರು, ಹದಿನೆಂಟುನೂರ ತೊಂಬತ್ಮೂರು ಅಂತ ಕೊಟ್ಟಿದ್ದಾರೆ. ಚೇತನ್ ಚೇತನ್ ಹೇಳ್ತಿದ್ದಾರೆ ಆಪ್ಷನ್ ಡಿ ರೈಟ್ ಅಂತ. Okay, very good evening Sri lover fans club, very good evening. So ನಮ್ಮ ಕಲಾಲ್ ಅವ್ರು ಹೇಳ್ತಿದ್ದಾರೆ ಎಷ್ಟು? ಆಪ್ಷನ್ ತ್ರೀ ಅಂತ ಹೇಳ್ತಿದ್ದಾರೆ, ನೈನ್ ಸೆವೆಂಟೀನ್ ನೈಂಟಿ ತ್ರೀ ಅಂತ. ಸೊ ವೆಂಕಟೇಶ್ ಕೂಡ ಸಿ ಅಂತ ಹೇಳ್ತಿದ್ದಾರೆ. So very good, very good, ಫಟಾಫಟ್ ಅಂತ. ಸೊ ಆನ್ಸರ್ನ ಮಾಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡ್ತಾ ಬರಬೇಕು ಸರ್. ಹಾಂ, ವಿಡಿಯೋಗೆ ಲೈಕ್ ಮಾಡ್ತಾ ಬನ್ನಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಂ, option three is the right answer. Very good, very good ಅಲ್ವಾ? ಸನ್ನದು ಶಾಸನ ಅಥವಾ ಚಾರ್ಟರ್ ಆ್ಯಕ್ಟ್ಗಳು ಯಾವಾಗ ಜಾರಿಗೆ ಬಂದವು ಅಂದರೆ ಹದಿನೇಳುನೂರ ತೊಂಬತ್ತ ಮೂರು ಅಲ್ವಾ? ಸೊ ನೆಕ್ಸ್ಟ್ ಪ್ರಶ್ನೆ, ಸಾರಿ, ನೆಕ್ಸ್ಟ್ ಕ್ವಶನ್, ನಾಲ್ಕನೇ ಪ್ರಶ್ನೆ, ಸನ್ನದು ಶಾಸನ ಅಥವಾ ಚಾರ್ಟರ್ ಆಕ್ಟ್ ಎಷ್ಟು ವರ್ಷಗಳಿಗೊಮ್ಮೆ ನವೀಕರಿಸಲಾಗುತ್ತಿತ್ತು ಅಂತ ಕೊಟ್ಟಿದ್ದಾರೆ. ಎಷ್ಟು ವರ್ಷಗಳಿಗೊಮ್ಮೆ ನವೀಕರಿಸಲಾಗುತ್ತಿತ್ತು? ಹ್ಮ್ ಹದಿನೈದು ವರ್ಷ, ಹದಿನೆಂಟು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಅಂತ ಕೊಟ್ಟಿದ್ದಾರೆ. ಸೊ ನಾಗರಾಜ್ ಹಾಯ್, ವೆಂಕಟೇಶ್ ಅವರು ಆಪ್ಷನ್ ತ್ರೀ ಅಂತಿದ್ದಾರೆ, ನಾಗರಾಜ್ ಅವರು ಆಪ್ಷನ್ ಬಿ ಅಂತಿದ್ದಾರೆ. ಹ್ಮ್ ಸೊ ಸರಿಯಾದಂಥ ಉತ್ತರ ಯಾವುದು ರೀ? ಟ್ವೆಂಟಿ ಇಯರ್ಸ್ ಅಂತಿದ್ದಾರೆ Kalal, tick talk. So two ಅಂತಿದ್ದಾರೆ. ಸರಿಯಾದಂಥ ಉತ್ತರ ಆಪ್ಷನ್ ಆಪ್ಷನ್ ಸಿ. ಓಕೆ, ಇಪ್ಪತ್ತು ವರ್ಷ ಸರಿಯಾದಂಥ ಉತ್ತರ. ಓಕೆನಾ? Option C is the right answer, ಇಪ್ಪತ್ತು. Nagaraj hi hi. Hmm option C is the right answer. ಓಕೆನಾ? ವಿಡಿಯೋಗೆ ಲೈಕ್ ಮಾಡ್ತಾ ಬರ್ಬೇಕ್ರಿ. ಹೊಸದಾಗಿ ಜಾಯಿನ್ ಆಗೋರು ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ಸೊ ನೋಡಿ, ನೆಕ್ಸ್ಟ್ ಪ್ರಶ್ನೆ, ಐದನೇ ಪ್ರಶ್ನೆ, ಯಾವ ಸನ್ನದು ಶಾಸನ ಭಾರತ ಗವರ್ನರ್ ಜನರಲ್ ಅನ್ನು ನೇಮಕಗೊಳಿಸಿತ್ತು ಅಂತಕ್ಕಂಥದ್ದು? ಯಾವ ಸನ್ನದು ಶಾಸನ ಭಾರತ ಗವರ್ನರ್ ಜನರಲ್ ಅನ್ನು ನೇಮಕಗೊಳಿಸಿತ್ತು ಅಂತಕ್ಕಂಥದ್ದು ಪ್ರಶ್ನೆ. ಸೊ ಆಪ್ಷನ್ ಹೇಗಿದೆ, ಹದಿನೆಂಟುನೂರ ಐವತ್ಮೂರು, ಹದಿನೆಂಟುನೂರ ಹದಿಮೂರು, ಹದಿನೆಂಟುನೂರ ಮೂವತ್ತ್ಮೂರು, ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ. ಸೊ ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಶಿವ ಎಕ್ಸ್ ಅಲ್ವಾ, E X. So hi Shiva ಅವರೇ. ಸೊ ಅವ್ರು ಹೇಳ್ತಿದ್ದಾರೆ ಆಪ್ಷನ್ ಸಿ ಅಂತ. ಆಪ್ಷನ್ ಸಿ ಏನ್ ಹೇಳ್ರಿ? ಹದಿನೆಂಟುನೂರ ಮೂವತ್ತ್ಮೂರು ಅಂತ ಹೇಳ್ತಾ ಇದ್ದೀರಿ. Hi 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 Shivu. Hmm so very good. So ಐದನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವ್ದ್ರಿ? Option C is the right answer ಅಲ್ವಾ? ಆಪ್ಷನ್ ಸಿ ಹದಿನೆಂಟುನೂರ ಮೂವತ್ತ ಮೂರು. ಓಕೆ, ಯಾವ ಸನ್ನದು ಶಾಸನ ಭಾರತ ಗವರ್ನರ್ ಜನರಲ್ ಅನ್ನು ನೇಮಕಗೊಳಿಸಿತ್ತು ಅಂದ್ರೆ ಹದಿನೆಂಟುನೂರ ಮೂವತ್ತ ಮೂರು. ಓಕೆ, ಸೊ ವಾಯ್ಸ್ ಕ್ಲಿಯರ್ ಇದೆ ಅಲ್ವಾ? ವಾಯ್ಸ್ ಕ್ಲಿಯರ್ ಇದೆ? ಹಾಂ. ಸೊ ನೆಕ್ಸ್ಟ್ ನೆಕ್ಸ್ಟ್ ಕ್ವಶನ್ ಏನ್ರಿ? ಸೊ ನೆಕ್ಸ್ಟ್ ಕ್ವಶನು ಏಳನೇ ಪ್ರಶ್ನೆ, ಭಾರತ ಭಾರತದ ದಂಡ ಸಂಹಿತೆ ರಚಿಸಲು ಅವಕಾಶ ನೀಡಿದ ಸನ್ನದು ಯಾವುದು ಅಂತಕ್ಕಂಥದ್ದು. ಭಾರತದ ದಂಡ ಸಂಹಿತೆ ದಂಡ ಸಂಹಿತೆ ರಚಿಸಲು ಅವಕಾಶ ನೀಡಿದ ಸನ್ನದು ಯಾವುದು ಅಂತಕ್ಕಂಥದ್ದು. ಹದಿನೆಂಟುನೂರ ಮೂವತ್ತ್ಮೂರು, ಹದಿನೆಂಟುನೂರ ಐವತ್ಮೂರು, ಹದಿನೆಂಟುನೂರ ಐವತ್ತೆಂಟು, ಹದಿನೆ ಹದಿನೇಳುನೂರ ತೊಂಬತ್ಮೂರು ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದಂಥ ಉತ್ತರನ ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ಜಾಯಿನ್ ಆಗೋರು ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಲೈಕ್ ಮಾಡ್ತಾ ಬನ್ನಿ. ಹ್ಞೂ ಏಳನೇ ಪ್ರಶ್ನೆಗೆ, ಸಾರಿ ಆರನೇ ಪ್ರಶ್ನೆ ಕೇಳಲಿಲ್ಲ ಅನ್ಕೊಳ್ತೀನಿ, ಸಾರಿ. ಲಾರ್ಡ್ ಮೆಕಾಲೆ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಲಾರ್ಡ್ ಮೆಕಾಲೆ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ? ಆರನೆಯ ಪ್ರಶ್ನೆ ಏನ್ರಿ? ಲಾರ್ಡ್ ಮೆಕಾಲೆ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ? ಆರನೇ ಪ್ರಶ್ನೆ. ಹ್ಮ್ ರಾಜಕೀಯ ಆಯೋಗ, ಆರ್ಥಿಕ ಆಯೋಗ, ಶೈಕ್ಷಣಿಕ ಆಯೋಗ, ಕಾನೂನು ಆಯೋಗ ಅಂತಕ್ಕಂಥದ್ದು. ಸೊ ಲಾರ್ಡ್ ಮೆಕಾಲೆ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ? ಕಮೆಂಟ್ ಮಾಡಬೇಕು ಬೇಗ ಬೇಗ. ಹ್ಮ್ ಕಮೆಂಟ್ ಮಾಡಿ ಯಾವುದಕ್ಕೆ. ಸೊ ಏನಾದರೂ ಸ್ಟಕ್ ಆಯ್ತಾ ಕಲಾಲ್? ಕಮೆಂಟ್ ಬರ್ತಾ ಇಲ್ಲ. I think stuck ಆಯ್ತು ಅನ್ಕೊಳ್ತೀನಿ, ಇಲ್ಲ ಅಲ್ವಾ? ಸೊ ಕಮೆಂಟ್ಸ್ ಬರ್ತಾ ಇಲ್ಲ, ಆನ್ಸರ್ ಬರ್ತಾ ಇಲ್ಲ ಕಲಾಲ್.
ಇದ್ದೀರಾ? ಸೊ ನೋಡಿ, ಲಾರ್ಡ್ ಮೆಕಾಲೆ ಆಯೋಗ ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥದ್ದು. ಸೊ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಕಾನೂನು ಆಯೋಗ, ಆಪ್ಷನ್ ಡಿ ಕಾನೂನು ಆಯೋಗ ಅಂತಕ್ಕಂಥದ್ದು. Option D is the right answer. ಓಕೆನಾ? Option D. So ಏಳನೇ ಪ್ರಶ್ನೆ, ಭಾರತದ ದಂಡ ಸಂಹಿತೆ ರಚಿಸಲು ಅವಕಾಶ ನೀಡಿದಂಥ ಸನ್ನದು ಯಾವುದು ಅಂತಕ್ಕಂಥದ್ದು ಪ್ರಶ್ನೆ. ಸೊ ಏನಿದೆ ಆಪ್ಷನ್? ಹದಿನೆಂಟುನೂರ ಮೂವತ್ತ್ಮೂರು, ಹದಿನೆಂಟುನೂರ ಐವತ್ಮೂರು, ಹದಿನೆಂಟುನೂರ ಐವತ್ತೆಂಟು, ಹದಿನೇಳುನೂರ ತೊಂಬತ್ಮೂರು ಅಂತ ಇದೆ. ಸೊ ನಿಮ್ಮ ಉತ್ತರ? ಸೊ ಕಾಣಿಸ್ತಿದ್ಯಾ? ಸೊ ಕಮೆಂಟ್ ಬರ್ತಾ ಇಲ್ಲ. ಕಮೆಂಟ್ ಬರ್ತಾ ಇಲ್ಲ ಅಂದರೆ ಸೊ ಏನು ಸ್ಟ್ರಕ್ ಆಗಿದೆಯಾ ವಿಡಿಯೋ? ಹ್ಞೂ ಕ್ಲಾಸ್ ಏನಾದರೂ ಸ್ಟ್ರಕ್ ಆಗಿದೆಯೇನ್ರಿ? ಓಕೆ, ಸರಿಯಾದಂಥ ಉತ್ತರ ಯಾವ್ದ್ರಿ? ಏಳನೇ ಪ್ರಶ್ನೆಗೆ ಸರಿಯಾದಂಥ ಉತ್ತರ ಆಪ್ಷನ್ ಎ ಹದಿನೆಂಟುನೂರ ಮೂವತ್ತ್ಮೂರು ಅಂತಕ್ಕಂಥದ್ದು ಸರಿಯಾದಂಥ ಉತ್ತರ. ಓಕೆನಾ? ಏನ್ರಿ, ಭಾರತದ ದಂಡ ಸಂಹಿತೆ ರಚಿಸಲು ಅವಕಾಶ ನೀಡಿದ ಸನ್ನದು ಯಾವುದಂದ್ರೆ ಹದಿನೆಂಟುನೂರ ಐವತ್ತ ಮೂರರ ಸನ್ನದು. ಓಕೆ, ಸೊ ಕಮೆಂಟ್ ಬರ್ತಿಲ್ಲ. ಕಮೆಂಟ್ ಬರ್ತಿಲ್ಲ ಅಂದ್ರೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಅಂತ. ಹ್ಮ್ ಬ್ಯಾಕ್ ಹೋಗಿ ಬರೋದಾ? ರೀಕನೆಕ್ಟ್ ಮಾಡ್ತೀನಿ. ಹಾಯ್, ಯಾರಾದರೂ ಕಮೆಂಟ್ ಹಾಕಿ, ಯಾರಾದರೂ ಕಮೆಂಟ್ ಮಾಡಿ. ಸ್ಟ್ರಕ್ ಆಗಿದೆಯಾ? ಕಲಾಲ್, ಶಿವು, ರೀಕನೆಕ್ಟ್ ಮಾಡ್ಲಾ? ಸೊ ನೀವು ರೆಸ್ಪಾನ್ಸ್ ಮಾಡ್ತಿಲ್ಲ ಅಂದರೆ ಸ್ಟ್ರಕ್ ಆಗಿದ್ದೇನೆ ಅಂತ ಅರ್ಥ ಅಲ್ವಾ?